ಕಮಲ್ ಹಾಸನ್ ಅವರ ಹೇಳಿಕೆ ಸರಿಯೋ ಅಥವಾ ತಪ್ಪೋ ಅನ್ನೋದನ್ನ ಪಕ್ಕಕ್ಕಿಟ್ಟು, ಯಾವ ಭಾಷೆಯು ಮೊದಲು ಹುಟ್ಟಿ ಬೆಳೆದಿದೆ ಎಂಬುವುದರ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಲ್ಯಾಟಿನ್ ಭಾಷೆಯು ಗ್ರೀಕ್ ಭಾಷೆಯ ಅಯೋಲಿಕ್ ಉಪಭಾಷೆಯಲ್ಲಿ ತನ್ನ ಬೇರುಗಳನ್ನು ಹೊಂದಿತ್ತು. ಅಥವಾ ಪ್ರಾಚೀನ ಕಾಲದ ಕೆಲವು ವಿದ್ವಾಂಸರು, ಮುಖ್ಯವಾಗಿ ಒಬ್ಬರು ನಿರೀಕ್ಷಿಸಿದಂತೆ ಗ್ರೀಕರು ನಂಬಿದ್ದು ಅದನ್ನೇ. ಆಧುನಿಕ ಐತಿಹಾಸಿಕ ಭಾಷಾಶಾಸ್ತ್ರವು ಅಯೋಲಿಸಂ ಎಂದು ಕರೆಯಲ್ಪಡುವ ಈ ಕಲ್ಪನೆಯನ್ನು ಸುಳ್ಳು ಎಂದು ತೋರಿಸುತ್ತದೆ. ಎರಡು ಭಾಷೆಗಳು ಕೇವಲ ಸಾಮಾನ್ಯ ಪೂರ್ವಜರನ್ನು, ಪ್ರೋಟೋ ಇಂಡೋ ಯುರೋಪಿಯನ್ ಅನ್ನು ಹಂಚಿಕೊಳ್ಳುತ್ತವೆ. ಭಾರತದಲ್ಲಿ 15ನೇ ಶತಮಾನದ ಮಣಿಪ್ರವಾಲಂ ವ್ಯಾಕರಣ, ಲೀಲಾತಿಲಕಂ, ಅದರ ಊಹಾಪೋಹದಲ್ಲಿ ಸತ್ಯಕ್ಕೆ ಸ್ವಲ್ಪ ಹತ್ತಿರವಾಗಿದೆ. ಲೇಖಕರು ಕೇರಳ, ಪಾಂಡ್ಯ ಮತ್ತು ಚೋಳ ಪ್ರದೇಶಗಳ ಭಾಷೆಗಳನ್ನು ದ್ರಾವಿಡ ಎಂಬ ಹೆಸರಿನಲ್ಲಿ ಗುಂಪು ಮಾಡುತ್ತಾರೆ, ಆದರೆ ಕರ್ನಾಟ ಮತ್ತು ಆಂಧ್ರ ಭಾಷೆಗಳನ್ನು ಸೇರಿಸುವುದನ್ನು ತಿರಸ್ಕರಿಸುತ್ತಾರೆ, ಏಕೆಂದರೆ ಅವು ತಮಿಳು ವೇದ ದ ಭಾಷೆಯಿಂದ, ಅಂದರೆ ತಿರುವಾಯ್ಮೊಳಿಯಿಂದ ತುಂಬಾ ದೂರದಲ್ಲಿವೆ. ಆದಾಗ್ಯೂ, ಇತರರು ಕೊನೆಯ ಎರಡು ಭಾಷೆಗಳನ್ನು ವರ್ಗದಲ್ಲಿ ಸೇರಿಸುತ್ತಾರೆ ಎಂದು ಅವರು ಒಪ್ಪಿಕೊಳ್ಳುತ್ತಾರೆ. ಈ ಇತರರು ಯಾರು ಮತ್ತು ಅವರು ನಿಖರವಾಗಿ ಏನು ಭಾವಿಸಿದ್ದರು ಎಂಬುದು ಕಾಲಕ್ಕೆ ಕಳೆದುಹೋಗಿದೆ. ಇಂತಹ ತಾತ್ಕಾಲಿಕ ಉಲ್ಲೇಖಗಳು ರಾಬರ್ಟ್ ಕಾಲ್ಡ್ವೆಲ್ ಅವರ ದ್ರಾವಿಡ ಭಾಷಾ ಕುಟುಂಬದ ಆವಿಷ್ಕಾರ ಕ್ಕೂ ಬಹಳ ಹಿಂದಿನಿಂದಲೂ ಅಸ್ತಿತ್ವದಲ್ಲಿದ್ದ ಬ್ರಾಹ್ಮಣ ಪಾಂಡಿತ್ಯದ ಐತಿಹಾಸಿಕ ಭಾಷಾ ಕಲ್ಪನೆಗಳ ಕಣ್ಮರೆಯಾದ ಪ್ರಪಂಚದ ಅದ್ಭುತ ನೋಟವನ್ನು ನಮಗೆ ನೀಡುತ್ತವೆ. ಇದನ್ನು ಮತ್ತೊಂದು ಐತಿಹಾಸಿಕ ಪುರಾವೆಯೊಂದಿಗೆ ಹೊಂದಿಸೋಣ. ದಕ್ಷಿಣ ಕೇರಳ ಮತ್ತು ತಮಿಳುನಾಡಿನ ಕೆಲವು ಭಾಗಗಳನ್ನು ನಿಯಂತ್ರಿಸುತ್ತಿದ್ದ ವೇಣಾಡು ಸಾಮ್ರಾಜ್ಯದ ಮಧ್ಯಕಾಲೀನ ಪ್ರಶಸ್ತಿ ಅಥವಾ ಸ್ತುತಿ ಪದ್ಯ, ನಂತರ ಅದು ತಿರುವಾಂಕೂರು ಆಯಿತು. 1100ರ ದಶಕದ ಆರಂಭದಲ್ಲಿ, ಇದು ವೇಣಾಡು ರಾಜನನ್ನು ತಮಿಳು ಎಂದು ವಿವರಿಸಲಾದ ಪಾಂಡ್ಯ ಪ್ರಭು ರಾಜಸಿಂಹನನ್ನು ಸೋಲಿಸಿದ್ದಕ್ಕಾಗಿ ಹೊಗಳುತ್ತದೆ. ಇದು ಅವನ ಪ್ರತಿಸ್ಪರ್ಧಿ ಕೆಲವು ಅರ್ಥದಲ್ಲಿ ತಮಿಳು ಅಲ್ಲ ಎಂದು ಸೂಚಿಸುತ್ತದೆ. ಬಹುಶಃ ಇದು ತಮಿಳು ಮತ್ತು ಮಲಯಾಳಂ ನಡುವಿನ ಪ್ರಶ್ನೆಯಾಗಿರಬಹುದು, ಏಕೆಂದರೆ ಹಿಂದಿನದು ಕೆಲವು ಶತಮಾನಗಳ ಹಿಂದೆ ಆರಂಭಿಕ ಮಧ್ಯ ತಮಿಳಿನಿಂದ ಬೇರ್ಪಟ್ಟಿತ್ತು. ಆದಾಗ್ಯೂ, ಈ ನಿರ್ದಿಷ್ಟ ಕವಿತೆ ಹಳೆಯ ಮಲಯಾಳಂನಲ್ಲಿಲ್ಲ, ಆದರೆ ಪ್ರಮಾಣಿತ ಸಾಹಿತ್ಯಿಕ ತಮಿಳಿನಲ್ಲಿದೆ. ಮಲಯಾಳಿಗಳು ಮುಂಬರುವ ಶತಮಾನಗಳವರೆಗೆ ತಮ್ಮದೇ ಆದ ಹೆಚ್ಚುತ್ತಿರುವ ವಿಭಿನ್ನ ಭಾಷೆಯನ್ನು ತಮಿಳು ಎಂದು ಕರೆಯುವುದನ್ನು ಮುಂದುವರಿಸುತ್ತಾರೆ. ದ್ರಾವಿಡ, ದಕ್ಷಿಣ ಭಾರತದಲ್ಲಿ ಒಂದೆಡೆ ಭಾಷೆಯ ಪ್ರಶ್ನೆಗಳು ಮತ್ತು ಮತ್ತೊಂದೆಡೆ ಜನಾಂಗೀಯ ಗುರುತಿನ ಪ್ರಶ್ನೆಗಳು ಬಹಳ ಹಿಂದಿನಿಂದಲೂ ಸಂಕೀರ್ಣ ವಿಷಯಗಳಾಗಿವೆ ಎಂಬುದನ್ನು ಇದು ನೆನಪಿಸುತ್ತದೆ. ಕನ್ನಡವು ತಮಿಳಿನಿಂದ ಹುಟ್ಟಿದೆ ಎಂಬ ನಟ ಕಮಲ್ ಹಾಸನ್ ಅವರ ಹೇಳಿಕೆಯ ಮೇಲಿನ ಗದ್ದಲದ ನಡುವೆ ಕೆಲವು ವಿಷಯಗಳನ್ನು ಸರಿಪಡಿಸುವುದು ಮುಖ್ಯ. ದ್ರಾವಿಡ ಕುಟುಂಬದ ಬಗ್ಗೆ ಪಾಂಡಿತ್ಯದಲ್ಲಿ ಇನ್ನೂ ಆಕಳಿಕೆಗಳಿದ್ದರೂ ಮತ್ತು ಹೆಚ್ಚಿನ ಕೆಲಸ ತುರ್ತಾಗಿ ಅಗತ್ಯವಿದ್ದರೂ, ಕನಿಷ್ಠ ಸಾಹಿತ್ಯಿಕ ದಕ್ಷಿಣ ದ್ರಾವಿಡ ಭಾಷೆಗಳ ವರ್ಗೀಕರಣವು ವಿಶಾಲವಾಗಿ ಸ್ಥಾಪಿತವಾಗಿದೆ.
ಕನ್ನಡ ಮತ್ತು ತಮಿಳು ನಡುವಿನ ವಿಭಜನೆಯು ಉಳಿದಿರುವ ಯಾವುದೇ ಸಾಹಿತ್ಯಿಕ ಅಥವಾ ಶಿಲಾಶಾಸನ ಪುರಾವೆಗಳಿಗಿಂತ ಹಳೆಯದು. ಅವರ ಸಾಮಾನ್ಯ ಪೂರ್ವಜ, ಸ್ವತಃ ಮೂಲ ದಕ್ಷಿಣ ದ್ರಾವಿಡರ ವಂಶಸ್ಥರನ್ನು ಸಾಂಪ್ರದಾಯಿಕವಾಗಿ ಮೂಲ ತಮಿಳು ಕನ್ನಡ ಎಂದು ಕರೆಯಲಾಗುತ್ತದೆ, ಆದರೆ ಅದರ ಸ್ವಂತ ಭಾಷಿಕರು ಅದನ್ನು ಏನು ಕರೆದರು ಎಂದು ನಮಗೆ ತಿಳಿದಿಲ್ಲ. ಎರಡೂ ಈ ಪರೀಕ್ಷಿಸದ ಭಾಷೆಯಿಂದ ಕವಲೊಡೆದವು. ಕನ್ನಡ ತಮಿಳಿನಿಂದ ಅಥವಾ ತಮಿಳು ಕನ್ನಡದಿಂದ ಬಂದಿದೆ ಎಂದು ಹೇಳುವುದು ಅರ್ಥಹೀನ. ಸಾಮಾನ್ಯವಾಗಿ, ಯಾವುದೇ ನೈಸರ್ಗಿಕ ಭಾಷೆ, ಸಂಕೇತ ಭಾಷೆಗಳಂತಹ ಕೆಲವು ವಿನಾಯಿತಿಗಳನ್ನು ಹೊರತುಪಡಿಸಿ, ಇತರ ಯಾವುದೇ ಭಾಷೆಗಿಂತ ಹಳೆಯದು ಎಂದು ಹೇಳುವುದು ಅರ್ಥಹೀನವಾಗಿದೆ, ಏಕೆಂದರೆ ಎರಡರ ಪೂರ್ವಜರ ರೂಪಗಳು ಯಾವುದೇ ನಿರ್ದಿಷ್ಟ ಸಮಯದಲ್ಲಿ ಮಾತನಾಡುತ್ತಿದ್ದವು. ತಮಿಳು ಸಾಹಿತ್ಯದ ಉಳಿದಿರುವ ಸಂಗ್ರಹವು ಅದರ ಕನ್ನಡ ಪ್ರತಿರೂಪಕ್ಕಿಂತ ಹಳೆಯದಾಗಿರಬಹುದು, ಇದು ಕಳೆದ ಕೆಲವು ಶತಮಾನಗಳು BCE ಅಥವಾ ಮೊದಲ ಕೆಲವು ಶತಮಾನಗಳ ಹಿಂದಿನದು. ಸಂಗಮ್ ಕಾವ್ಯಗಳನ್ನು ಆರಂಭಿಕ ಮಧ್ಯಕಾಲೀನ ಪಾಂಡ್ಯರ ಆಸ್ಥಾನದಲ್ಲಿ ರಚಿಸಲಾದ ವಿಸ್ತಾರವಾದ ನಕಲಿ ಐತಿಹಾಸಿಕ ನಕಲಿ ಎಂದು ಬಿಂಬಿಸಲು ಪರಿಷ್ಕರಣವಾದಿ ಪ್ರಯತ್ನಗಳ ಹೊರತಾಗಿಯೂ, ಅಂತಹ ಹಕ್ಕುಗಳು ಎಲ್ಲಾ ತರ್ಕ ಮತ್ತು ಸಂಭವನೀಯತೆಯ ಮುಂದೆ ಹಾರುತ್ತವೆ. ಅದು ಇನ್ನೂ ಭಾಷೆಗಳ ವಯಸ್ಸಿನ ಬಗ್ಗೆ ಏನನ್ನೂ ಹೇಳುವುದಿಲ್ಲ. ಮತ್ತೊಂದು ಹಕ್ಕು ತಮಿಳು ಸಂಬಂಧಿತ ಭಾಷೆಗಳಿಗಿಂತ ಹೆಚ್ಚು ಸಂಪ್ರದಾಯವಾದಿಯಾಗಿದೆ, ಹಳೆಯ ರೂಪಗಳನ್ನು ಸಂರಕ್ಷಿಸುತ್ತದೆ, ಆದರೆ ಪ್ರತಿ ಉದಾಹರಣೆಗಳನ್ನು ಕಂಡುಹಿಡಿಯುವುದು ಸುಲಭ, ಹಿಂದಿನ ರೂಪಗಳಲ್ಲಿ ದೃಢೀಕರಿಸಲ್ಪಟ್ಟಿರುವುದರಿಂದ ತಮಿಳಿಗೆ ಇರುವ ಪ್ರಯೋಜನವನ್ನು ನಿರ್ಲಕ್ಷಿಸಿ. ಕಿವಿ ಎಂಬ ತಮಿಳು ಪದವು ಸೆವಿ, ಆದರೆ ಕನ್ನಡವು ಕಿವಿಯನ್ನು ಹೊಂದಿದೆ, ಇದು ಹಳೆಯ ದ್ರಾವಿಡ ನಕ್ಷತ್ರ ಚಿಹ್ನೆ ಕೆ, ಪುನರ್ನಿರ್ಮಿಸಿದ ರೂಪ, ಅನ್ನು ಸಂರಕ್ಷಿಸುತ್ತದೆ. ಆದಾಗ್ಯೂ, ದ್ರಾವಿಡ ಭಾಷೆಗಳ ವರ್ಗೀಕರಣದಲ್ಲಿ ಹಲವಾರು ನಿಗೂಢತೆಗಳು ಉಳಿದಿವೆ, ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದವು ಬ್ರಾಹುವಿಯ ಮೂಲದ ಕುರಿತಾದ ಚರ್ಚೆಯಾಗಿದೆ, ಇದನ್ನು ಹೆಚ್ಚಾಗಿ ಪಾಕಿಸ್ತಾನದಲ್ಲಿ ಮತ್ತು ಸ್ವಲ್ಪ ಮಟ್ಟಿಗೆ ಅಫ್ಘಾನಿಸ್ತಾನ ಮತ್ತು ಇರಾನ್ನಲ್ಲಿ ಮಾತನಾಡಲಾಗುತ್ತಿತ್ತು. ಪ್ರಶ್ನೆಯೆಂದರೆ, ಬ್ರಾಹುವಿಯರ ಭಾಷೆಯು ಮಧ್ಯಕಾಲೀನ ಕಾಲದಲ್ಲಿ ಈ ಪ್ರದೇಶಕ್ಕೆ ಬಂದಿತೇ ಅಥವಾ ಸಾವಿರಾರು ವರ್ಷಗಳ ಹಿಂದೆ ದ್ರಾವಿಡ ಭಾಷೆಗಳು ಹೆಚ್ಚು ವ್ಯಾಪಕವಾಗಿ ಮಾತನಾಡಲ್ಪಡುತ್ತಿದ್ದಾಗ ಅಲ್ಲಿ ಅಸ್ತಿತ್ವದಲ್ಲಿದ್ದ ಭಾಷೆಯಿಂದ ಬಂದಿತೇ ಎಂಬುದು. ಉತ್ತರವು ಬಹುಶಃ ದ್ರಾವಿಡ ಕುಟುಂಬದ ಮೂಲದೊಂದಿಗೆ ಮತ್ತು ಅದನ್ನು ಸಿಂಧೂ ಕಣಿವೆ ನಾಗರಿಕತೆಯಲ್ಲಿ ಮಾತನಾಡಲಾಗುತ್ತಿತ್ತುಯೇ ಎಂಬುದಕ್ಕೆ ಸಂಬಂಧಿಸಿರಬಹುದು. ಸಾಮಾನ್ಯ ಪೂರ್ವಜ, ಮೂಲ ದ್ರಾವಿಡದ ವರ್ಗೀಕರಣವು ಮತ್ತೊಂದು ಮುಕ್ತ ಪ್ರಶ್ನೆಯಾಗಿದೆ. ಇರಾನ್ ಆಗುವ ಮೊದಲು ಇರಾನ್ನಲ್ಲಿ ಮಾತನಾಡುತ್ತಿದ್ದ ಎಲಾಮೈಟ್ಗೆ ಸಂಪರ್ಕವನ್ನು ಹೊಂದಿರುವ ಸಿದ್ಧಾಂತಗಳು ಕಡಿಮೆ ಬೆಂಬಲವನ್ನು ಪಡೆದಿವೆ. ಹಾಸನ್, ಅದು ಕೋಮುವಾದ ಮತ್ತು ಐತಿಹಾಸಿಕ ಆದ್ಯತೆಯ ಹಕ್ಕುಗಳನ್ನು ಬಿಟ್ಟು ಭಾಷಾಶಾಸ್ತ್ರವನ್ನು ಭಾಷಾಶಾಸ್ತ್ರಜ್ಞರಿಗೆ ಬಿಡುತ್ತದೆ.